ನಮಸ್ಕಾರ ಎಲ್ಲರಿಗೂ. ಇನ್ನೇನು ಟಿ ಇ ಟಿ exam ಸಮೀಪ ಬಂತು, ಇನ್ನಾದ್ರೆ ನಾಲ್ಕು ದಿನ ಮಾತ್ರ ಬಾಕಿ ಉಳ್ದೈತಿ. ಹೀಗಾಗಿ ಏನಪ್ಪ ಅಂದ್ರೆ ಈಗ ನಾವು ರಿವಿಷನ್ ಟೈಮ್ ಅಂತ ಹೇಳಿ ಹೇಳ್ಬೋದು. ಈ ರಿವಿಷನ್ದಲ್ಲಿ ಯಾವ ರೀತಿಯಾಗಿ ನಾವು ಎಷ್ಟು ಓದಿದ್ದೀವಲ್ಲ ಅದನ್ನು ಮ ರಿವಿಷನ್ ಮಾಡ್ಕೋದು ಅಷ್ಟೇ ಇರೋದು ನಮ್ಗೆ ಟೈಮ. ಇನ್ನು ಕೆಲವು ಜನ ಈಗ ಓದಾಕತ್ತೀರಿ. ಈಗ ಓದಿದರೆ ಏನಪ್ಪ ಅಂದ್ರೆ ಅಷ್ಟು I Q level ಜಾಸ್ತಿ ಇದ್ದವ್ರು ಮಾತ್ರ ಏನಪ್ಪ ಅಂದ್ರೆ ಪಾಸ್ ಆಗ್ಬೋದು. ಇನ್ನು ಉಳಿದಿದ್ದು ಬ ಕೇವಲ ನಾಲ್ಕು ದಿನ ಐತಿ. ಈ ನಾಲ್ಕು ದಿನದಲ್ಲಿ ಎಲ್ಲ ಸಿಲೆಬಸ್ ಕವರ್ ಆಗೋದು ತುಂಬ ಕಠಿಣ. ಹೀಗಾಗಿ ಇದು ರಿವಿಷನ್ ಟೈಮ್ ಮಾತ್ರ. ಇಲ್ಲಿ ನಾವು ಏನು ಓದಿದ್ದೀವಪ್ಪ ಅದನ್ನು ರಿವಿಷನ್ ಮಾಡ್ಕೋದು. ಕೆಲವೊಂದು ಜನ ಹೇಳ್ತೀರಿ ಒಂದು ದಿನದಲ್ಲಿ ರಿವಿಷನ್ ಮಾಡ್ಕೊಂಡ್ರೆ ಸಾಕು, ಇನ್ನೂ ಮೂರು ದಿನ ಬಾಕಿ ಇದೆ, ಆ ಬಾಕಿ ಇರುವ ಟೈಮಲ್ಲಿ ನಾವು ಓದ್ಬೋದು ಅಂಥೇಳಿ. ಅವ್ರವ್ರ ಒಂದು ಮೈಂಡ್ಸೆಟ್ ಪ್ರಕಾರ ಏನಪ್ಪ ಅಂದ್ರೆ ಓದ್ಬೋದು. ಕೇವಲ ನಾವೀಗ ರಿವಿಷನ್ ತುಂಬ ಪ್ರಮುಖವಾಗಿರ್ತಕ್ಕಂಥ ಒಂದು ಒಂದು ವೇ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಓದಿದ್ದನ್ನು ಡೈರೆಕ್ಟಾಗಿ ಅಲ್ಲಿ ನಾವು ನೆನಪಾಗಲ್ಲ. ಹೀಗಾಗಿ ಇಲ್ಲೇ ಏನಪ್ಪ ಅಂದ್ರೆ ಒಂದು ಎರಡು ದಿನ ನಾವು ಓದಿದ್ದನ್ನು ರಿವಿಷನ್ ಮಾಡ್ಕೊಂಡ್ರೆ ಎಲ್ಲ ಮತ್ತೆ ವಾಪಸ್ ಅದನ್ನು ನೋಡ್ಕೊಂಡ್ರೆ ಪರ್ಫೆಕ್ಟಾಗಿ ನಾವು ಈ ಒಂದು ಎಕ್ಸಾಮಕ್ಕೆ ಹೋಗ್ಬೋದು. ನಾನು ಕೆಲವೊಂದು ಏನಪ್ಪ ಅಂದ್ರೆ ಎಲ್ಲ ರಿವಿಷನನ್ನು ಮಾಡ್ಕೋತಾ ಇದ್ದೀನಿ. ಆದರೂ ಸಹ ಸೈಕಾಲಜಿಯಲ್ಲಿ ಕೆಲವೊಂದು ಅಧ್ಯಯನ ಅಧ್ಯಾಯಗಳು ನನ್ನೂ ಬಾಕಿ ಇದ್ದವು, ಅದನ್ನು ಸಹ ನಾನು ಏನು ಮಾಡಿದೆ ಓದಿ ಓದ್ತಾ ಇದ್ದೀನಿ. ಇನ್ನೊಂದು ದಿನ ನಾವು ಓದ್ಬೋದು, ಇನ್ನು ಒಂದೆರಡು ದಿನ ನಾವು ರಿವಿಷನನ್ನು ಮಾಡ್ಕೋಬೇಕಾಗತ್ತೆ. ಹೀಗಾಗಿ ಎಲ್ಲರೂ ಏನಪ್ಪ ಅಂದ್ರೆ ರಿವಿಷನ್ ಕಡೆ ಹೆಚ್ಚು ಒತ್ತನ್ನು ಕೊಡಿರಿ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಡೈರೆಕ್ಟಾಗಿ ನಾವು ಅಲ್ಲಿ ಎಕ್ಸಾಮಲ್ಲಿ ಬರೆಯೋಕ್ಕೆ ಆಗಲ್ಲ. ರಿವಿಷನ್ ಮಾಡ್ಕೊಂಡ್ರೆ ಅಂದರೆ ಎಲ್ಲ ಓದಿದ್ದನ್ನು ನೆನಪು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲಿ ನಮಗೆ ಬರೆಯೋಕ್ಕೆ ಅನುಕೂಲ ಆಗುತ್ತೆ. ಈ ಸೈಕಾಲಜಿ ಒಂದು ತುಂಬ ರಿವಿಷನ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಅಲ್ಲಿ ಡೈರೆಕ್ಟಾಗಿ ಕ್ವಶನ್ಗಳನ್ನ ಒಮ್ಮೆ ಓದಿಬಿಟ್ರೆ ನಿಮ್ಗೆ ಅದು ನೆನಪು ಉಳಿಯೋಕ್ಕಾಗಲ್ಲ. ಅದಕ್ಕೆ ಏನಪ್ಪ ಅಂದರೆ ಇನ್ನೊಮ್ಮೆ ಅದನ್ನು ಸೈಕಾಲಜಿಯನ್ನು ಇನ್ನೊಮ್ಮೆ ಓದ್ಕೋಬೇಕಾಗತ್ತೆ. ನೋಡಿರಿ ಇಲ್ಲಿ ಇಲ್ಲೊಂದು ಕೆಲವೊಂದು ನಾನು ಉಳಿದ ದಿನಗಳ ಬಗ್ಗೆ ನಾನು ನಿಮ್ಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳೀನಿ. ಉಳಿದ ದಿನಗಳನ್ನು ಯಾವ ರೀತಿಯಾಗಿ ನಾವು ಅದನ್ನು ಉಪಯೋಗನ ಮಾಡ್ಕೋಬೇಕು ಅಂತ ಹೇಳಿ ಹೇಳಿ ಇನ್ನು ಉಳಿದಿದ್ದು ನಮ್ಗೆ ನಾಲ್ಕು ದಿನಗಳು ಮಾತ್ರ, ಅಂದರೆ ಇನ್ನು ಎರಡು ತಾರೀಕು ಎಷ್ಟಂದ್ರೆ ಎರಡು. ಹೀಗಾಗಿ ನಾಲ್ಕು ದಿನ ಐತಿ. ಆ ನಾಲ್ಕು ದಿನದಲ್ಲಿ ನಾವು ಯಾವ ರೀತಿಯಾಗಿ ಅದನ್ನು ಉಪಯೋಗ ಮಾಡ್ಕೋಬೇಕು ನಾವು ಒಂದು ಈ ಎಕ್ಸಾಮಕ್ಕೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಎರಡು ದಿನ ನೀವು ಓದ್ಬೋದು. ಇನ್ನೂ ಎರಡು ದಿನ ನಾನು ಓದ್ತೀನಿ ಅನ್ನೋರು ಇನ್ನೂ ಎರಡು ದಿನ ಏನಪ್ಪ ಅಂದ್ರೆ ನಿಮ್ಮ ಯಾವ ಅಧ್ಯಾಯಗಳು ಮುಗ್ದಿಲ್ಲ ಆ ಅಧ್ಯಾಯನ ಅಧ್ಯಾಯಗಳನ್ನು ನೀವು ಮುಗಿಸ್ಕೊಳ್ರಿ.
ಈ ಸೈಕಾಲಜಿಯಲ್ಲಿ ಆಗಲಿ, ಒಂದು ಇತಿಹಾಸದ ವಿಭಾಗದಲ್ಲಾಗಲಿ, ಅಥವಾ ಏನಪ್ಪ ಅಂದರೆ ಇಂಗ್ಲೀಷ್ನಲ್ಲಿ ನಾನು ಇನ್ನೂ ಗ್ರಾಮರ್ ನೋಡ್ಕೊಂಡಿಲ್ಲ, ಕನ್ನಡದಲ್ಲಿಯೂ ಸಹ ನಾನು ಇನ್ನೂ ಗ್ರಾಮರ್ ನೋಡ್ಕೊಂಡಿಲ್ಲ ಅನ್ನೋರು ಸಹ ಏನಪ್ಪ ಅಂದ್ರೆ ಇನ್ನೂ ಎರಡು ದಿನ ಏನು ಮಾಡ್ಬೋದು, ಅದನ್ನು ನೀವು ನೋಡ್ಕೋಬೋದು. ಇನ್ನುಳಿದ ಎರಡು ದಿನ ಮಾತ್ರ ನೀವು ಏನು ಮಾಡಿರಿ, ಈ ಎಲ್ಲ ಸಬ್ಜೆಕ್ಟನ್ನು ರಿವಿಷನ್ ಇಟ್ಕೊಳ್ರಿ. ಯಾಕಂದರೆ ಡೈರೆಕ್ಟ್ ಓದಿ ಅಲ್ಲಿ ಹಾಕಿದ್ರೆ ಕನ್ಫ್ಯೂಸ್ ಆಗುತ್ತೆ. ಹೀಗಾಗಿ ಎರಡು ದಿನ ಮಾತ್ರ ನೀವು ರಿವಿಷನನ್ನು ಎಲ್ಲ ಸಬ್ಜೆಕ್ಟ್ ಮೇಲೆ ಇಟ್ಕೊಂಡು ಆರನೇ ದಿನ ಅಂತ ಆರನೇ ತಾರೀಕು ಅಂತ ನೈಟ್ ಹತ್ತು ಗಂಟೆಗೆ ನೀವು ಏನು ಮಾಡಿರಿ, ಮಲಗಿಬಿಡ್ರಿ, ಸಾಕಿನ್ನು. ಎಷ್ಟೆಲ್ಲ ಒಂದು ತಿಂಗಳು ಎರಡು ತಿಂಗಳು ಸಾಕಷ್ಟು ಓದಿದ್ದೀರಾ. ಮತ್ತೇನಪ್ಪ ಅಂದ್ರೆ ಇಲ್ಲ ಹನ್ನೆರಡು ಗಂಟೆ ಒಂದು ಗಂಟೆ ಮಟ್ಟ ಓದ್ನೂ ಆಗುತ್ತೆ ಅಂತ ಆ ಥರ ಏನು ಕಲ್ಪನೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎರಡು ತಾಸಿನಲ್ಲಿ ಒಂದು ತಾಸಲ್ಲಿ ಆಗಲ್ಲ. ಕೆಲವೊಂದು ಜನ ನಾನು ಎಕ್ಸಾಮ್ಗೆ ಹೋಗುವಾಗ ಬಸ್ನಲ್ಲೇ ಓದ್ಕೋತ ಹೋಗ್ತಾರೆ. ಬಸ್ನಲ್ಲಿ ಏನಪ್ಪ ಅಂದ್ರೆ ಎರಡು ತಾಸು ಒಂದು ತಾಸು ಜರ್ನಿ ಇದ್ದಾಗ ಅಲ್ಲಿಯೂ ಸಹ ಏನಪ್ಪ ಅಂದ್ರೆ ಬುಕ್ಗಳನ್ನ ಹಿಡ್ಕೊಂಡು, ಸೈಕಾಲಜಿ ಬುಕ್ಗಳನ್ನ ಹಿಡ್ಕೊಂಡು ಓದ್ಕೋತಾ ಇದ್ದಾರೆ. ಮತ್ತು ಇನ್ನು ಎಕ್ಸಾಮ್ ಟೈಮ್ ಇನ್ನೂ ಇದಿದ್ದರೆ ಹೆಚ್ಚಿದ್ರೆ ಅಥವಾ ಇನ್ನೂ ಲೇಟ್ ಇದ್ದರೆ, ಫಸ್ಟ್ ಪೇಪರ್ ಮುಗಿಯೋಕೆ ಲೇಟ್ ಇದ್ದರೆ ಅಲ್ಲೂ ಸಹ ಎಕ್ಸಾಮ್ ಹಾಲ್ ಆವರಣದಲ್ಲಿ ಓದ್ಕೋತ ಬುಕ್ಸ್ಗಳನ್ನ ಇಟ್ಕೋತಿದ್ದಾರೆ. ಅದು ನಮ್ಮ ನನ್ನ ಪ್ರಕಾರ ಅದು ತಪ್ಪು. ಯಾಕಂದರೆ ಇಷ್ಟು ದಿನದಲ್ಲಿ ನಾವು ಓದಿದ್ದನ್ನು ಸಾಕಾಗಿರುತ್ತೆ. ಮತ್ತು ಅಲ್ಲಿ ಓದಿ ಅಲ್ಲಿ ತಲೆಯಲ್ಲಿ ಹುಳ ಬಿಟ್ಕೊಂಡು ಅಷ್ಟು ಕನ್ಫ್ಯೂಸ್ ಆಗೋದು ಸರಿಯಲ್ಲ. ಯಾಕಂದ್ರೆ ಒತ್ತಡ ಆಗುತ್ತೆ. ಅದು ಅದು ನೆ ಇದ್ದುದು ಸಹ ಏನಪ್ಪ ಅಂದ್ರೆ ನೆನಪು ಹಾರುತ್ತೆ. ನಾವು ಯಾವ ಒಂದು ಫಸ್ಟ್ ಏನು ಓದಿರ್ತೀವಲ್ಲ ಮರೆತು ಅದೇ ಒಂದು ಲೆಸನನ್ನು ಅಥವಾ ಅಧ್ಯಯನವನ್ನು ನೆನಪಿಟ್ಕೊಳ್ಳೋಕೆ ಆಗುತ್ತೆ ಅಂಥೇಳಿ ನನ್ನ ಒಂದು ಅಭಿಪ್ರಾಯ. ಅದಕ್ಕೇನಪ್ಪ ಅಂದ್ರೆ ಇಂಥ ಒಂದು ಅಭಿಪ್ರಾಯ, ಇಂಥ ಒಂದು ಓದನ್ನು ಸರಿಯಲ್ಲ. ಅದು ಬಸ್ನಲ್ಲಿ ಓದೋದು ಅಂದರೆ ಎಕ್ಸಾಮು ಒಂದೆರಡು ತಾಸು ಮುಂಚೆ ಓದೋದು ಅದು ನನ್ನ ಪ್ರಕಾರ ಸರಿಯಲ್ಲ. ಯಾಕಂದ್ರೆ ಕೂಲಾಗಿ ಮೈಂಡ್ ಮೈಂಡನ್ನು ಇಟ್ಕೊಂಡು ಆ ಒಂದು ಎಕ್ಸಾಮ್ ಮುಂಚೆನೇ ಏನಪ್ಪ ಅಂದ್ರೆ ಪ್ರಿಪೇರ್ ಆಗಿ ನಾವು ಹೋಗೋದು ಒಳ್ಳೆಯದು. ಇನ್ನು ಎರಡು ದಿನ ಏನು ಮಾಡ್ಬೋದು, ನೀವು ಓದ್ಬೋದು. ಎರಡು ದಿನಾನ ರಿವಿಷನನ್ನು ಇಟ್ಕೊಳ್ರಿ. ಇನ್ನೂ ನಮಗೆ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ ಕೊಟ್ಟೈತೆ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಇನ್ನೂ ಟಿ ಇ ಟಿಯನ್ನು ಓದಿಲ್ಲ, ಟಿ ಇ ಟಿ ನಂದು ಆಗಲ್ಲ ಅನ್ನೋರು ಸಹ ಏನಪ್ಪ ಅಂದರೆ C T E T call form ಆಗೈತೆ ರೀ. ಸಿ ಟಿ ಇ ಟಿ ಅಂದ್ರೆ ಕೇವಲ ನಾವು ಇಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ಕೂತ್ರೆ ಕೆಲವೊಂದು ಕನಸುಗಳು ಬೇಗನೆ ನನಸಾಗಲ್ಲ. ಅದಕ್ಕೆ ಸಿ ಟಿ ಇ ಟಿ ಸಹ ಏನಪ್ಪ ಅಂದ್ರೆ ನೀವು ಕಟ್ಟೋರು ಕಟ್ಬೋದು. ಸಿ ಟಿ ಇ ಟಿ ಅಂದರೆ ಇದು Central Teacher L Eligibility Test ಇದು. ಅಲ್ಲಿ ನಾವು ಇದನ್ನು ಪಾಸ್ ಮಾಡ್ಕೊಂಡ್ರೆ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ಗೂ ಇದು ನಡೆಯುತ್ತೆ. ಅಂದರೆ ಇದು ಟಿ ಇ ಟಿ ಯಾವ ರೀತಿಯಾಗಿ ಸ್ಟೇಟ್ ಗೌರ್ಮೆಂಟ್ ಇದೆಯಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟು. ಹೀಗಾಗಿ ಇದನ್ನು ಇದನ್ನು ಒಂದು ಪಾಸ್ ಮಾಡಿದ್ರೆ ನಾವು ಈ ಸ್ಟೇಟ್ ಗೌರ್ಮೆಂಟ್ ಟಿ ಇ ಟಿಗೂ ನಡೆಯುತ್ತೆ ಮತ್ತು Central Government T Eligibility ಟೆಸ್ಟಿಗೂ ನಡೆಯುತ್ತೆ. ಹೀಗಾಗಿ C T E T call form ಮಾಡೋರು ಅಂದರೆ ಈ ಒಂದು ಅವಕಾಶ ತಪ್ಪಿದರೂ ಸಹ ಆ ಒಂದು ಅವಕಾಶವು ನಿಮಗೆ ಕೈಗೂಡಲಿ ಅಂತೇಳಿ ನಾನು ಹೇಳ್ತೀನಿ. ಅದನ್ನು ಸಹ ನೀವು ಹಾಕ್ಬೋದು, ಹಾಕೋರು ಹಾಕ್ರಿ. ಯಾಕಂದ್ರೆ ಅದು ಒಳ್ಳೆಯ ಒಂದು ಅವಕಾಶವನ್ನು ನಿಮಗೆ ತೆರೆದಿಟ್ಕೊಂಡೈತಿ. ಯಾಕಂದರೆ ಇಲ್ಲಿ ನೀವು ಫೇಲ್ ಆದರೂ ಅಲ್ಲಿಯವರೇ ಒಂದು ಎಫರ್ಟ್ ಹಾಕಿ ನೀವು ಏನು ಮಾಡ್ಬೋದು, ಪಾಸ್ ಮಾಡ್ಕೊಂಡ್ರೆ ಸದ್ಯದಲ್ಲೇ G P S T R call form ಆಗೈತಿ. ಆ ಒಂದು ಅವಕಾಶವನ್ನು ನೀವು ಸದುಪಯೋಗ ಪಡ್ಕೋಬೋದು. ಇನ್ನೊಂದು ಭಯ ಪಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಯ ಎಷ್ಟು ಪಡ್ತಿರಲ್ಲ ಅಷ್ಟು ಏನಪ್ಪ ಅಂದ್ರೆ ನಿಮ್ಮ ಓದು ಏನಾಗುತ್ತೆ, ಮರ್ತು ಹೋಗುತ್ತೆ. ಅದಕ್ಕೆ ಭಯ ಪಡೋಕೆ ಹೋಗ್ಬೇಡ್ರಿ. ಖಂಡಿತವಾಗ್ಲೂ ನಾನು ಈ ಒಂದು ಟಿ ಇ ಟಿಯನ್ನು ಪಾಸ್ ಮಾಡ್ತೀನಿ, ಇದೇನು ದೊಡ್ಡ ಮಹಾ ಪರೀಕ್ಷೆ ಅಲ್ಲ ಅಂದ್ಕೊಂಡು ಧೈರ್ಯದಿಂದ ಹೋಗಿರಿ. ನಿಮ್ಮ ನೆನಪುಗಳನ್ನು, ನೀವು ಓದಿದ ನೆನಪು, ಓದಿದ ಅಧ್ಯಾಯಗಳನ್ನು ನೆನಪಲ್ಲಿ ರಿವಿಷನ್ ಮಾಡ್ಕೋತ ಬರ್ರಿ. ಯಾವುದೇ ಒಂದು ಕೆಲಸ ಮಾಡ್ಕೋತ ಇದ್ದಾಗ ಸಹ ನಾವು ಬೇರೆ ವಿಷಯಗಳನ್ನು ಮನನೆಯನ್ನು ಮಾಡ್ಕೋತ, ಬೇರೆ ವಿಷಯಗಳನ್ನು ನೆನಪು ಮಾಡ್ಕೋತ ಇರಬಾರ್ದು. ಈ ಒಂದು ನಾವು ಅಭ್ಯಾಸದ ದಾರಿಯಲ್ಲಿದ್ದಾಗ ನಮ್ಮ ಒಂದು ಅಭ್ಯಾಸದ ವಿಷಯಗಳನ್ನು ನೆನಪು ಮಾಡ್ಕೋತ ಬರ್ರಿ. ಆ ಭಯ ಏನಪ್ಪ ಅಂದ್ರೆ ತಾನೇ ಓಡಿ ಹೋಕತಿ. ಅದೇನು ಏನಪ್ಪ ಅಂದ್ರೆ ಭಯ ಪಡೋಕೆ ಹೋಗ್ಬೇಡ್ರಿ. ನೀವು ಎಷ್ಟು ಭಯ ಪಡ್ತೀರಿ, ಅಯ್ಯೋ ಆಗಲಿಲ್ಲ ಅಂದರೆ ಏನು, ಆಗಲಿಲ್ಲ ಅಂದರೆ ಏನು, ಆಗತ್ತೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಹೋಗ್ರಿ, ಖಂಡಿತವಾಗಲೂ ಆಗುತ್ತೆ. ನಂದು ಈ ಸರಿ ಟಿ ಇ ಟಿ ಪಕ್ಕ ಆಗುತ್ತೆ, ಟಿ ಇ ಟಿ ಪಕ್ಕ ಆಗುತ್ತೆ ಅನ್ಕೋತ ಒಂದು ಒಳ್ಳೆಯ ಅಭಿಪ್ರಾಯದಿಂದ ಹೋದ್ರೆ ಖಂಡಿತವಾಗ್ಲೂ ನಿಮಗೆ ಟಿ ಇ ಟಿ ಏನಾಗುತ್ತೆ, ಪಾಸ್ ಆಗುತ್ತೆ ಅಂತೇಳಿ ಹೇಳ್ಬೋದು. ನೀವು ಈಗ ಪಾಸ್ ಆಗಬೇಕಾದ್ರೆ ನಾನು ಕೇವಲ ಪಾಸ್ ಅಷ್ಟೇ ಆಗಬೇಕನ್ನೋ ಅನ್ನೋರು ಇದ್ದರೆ ಅಂದರೆ ಅರವತ್ತು ಶೇಕಡ ಅರವತ್ತರಷ್ಟು ಸಿಲೆಬಸ್ ಪಾಸಲ್ಲ, ನೀವು ಒಂದು ಹಂಡ್ರೆಡಷ್ಟು ನೀವು ಮಾರ್ಕ್ಸನ್ನು ತೆಗಿಬೇಕಾದ್ರೆ ಶೇಕಡ ಅರವತ್ತರಷ್ಟು ಸಿಲೆಬಸನ್ನು ನೀವು ಮುಗಿಸ್ಬೇಕ್ರಿ. ಅಂದಾಗ ಮಾತ್ರ ನಾವು ಏನು ಮಾ ಆಗುತ್ತೆ ಅಲ್ಲಿ ಈ ಒಂದು ಒಳ್ಳೆಯ ಮಾರ್ಕ್ಸನ್ನು ತೆಗಿಬೋದು ಮತ್ತು ಈ ಒಂದು ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೋದು. ಶೇಕಡ ನೂರರಷ್ಟು ಅಭ್ಯಾಸವನ್ನು ಯಾರೂ ಮುಗ್ಸೋಕ್ಕಾಗಲ್ಲ, ಯಾಕಂದರೆ ಟೈಮ್ ತುಂಬ ಕಡಿಮೆ ಇರುವುದರಿಂದ. ಕೆಲವೊಂದು ಹಿಂದಿನಿಂದಲೂ ಓದಿದವರು ಇದ್ದರೆ ಏನು ಪರವಾಗಿಲ್ಲ, ಈ ಒಂದು ತಿಂಗಳ ಟೈಮಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟೇಜ್ ಮುಗಿಸ್ತೀನಿ ಅನ್ನೋರು ಇದ್ದಾರೆ. ಆದರೆ ಕೆಲ ಈ ವಿರಳ ಅಂತೇಳಿ ಹೇಳ್ಬೋದು. ಇಷ್ಟರ ಮುಗಿಸಿದ್ರು ಕರ ಕಡೆ ನೀವು ಒಳ್ಳೆಯ ಒಂದು ಮಾರ್ಕ್ಸನ್ನು ತೆಗಿಬೋದು ಅಂತೇಳಿ ನಾನು ಹೇಳ್ಬೋದು. ಇನ್ನೊಂದು ಕಾನ್ಫಿಡೆಂಟ್ ಇರಲಿ. ಕೆಲವೊಂದು ಜನಕ್ಕೆ ಏನಪ್ಪ ಅಂದ್ರೆ ಕಾನ್ಫಿಡೆಂಟೇ ಇರಲ್ಲ. ಇಲ್ಲಿ ಇನ್ನು ಕಾನ್ಫಿಡೆಂಟ್ ಬಗ್ಗೆ ಹೇಳಬೇಕಾದ್ರೆ ಕೆಲವೊಂದು ಬಂಡ ಧೈರ್ಯದ ಬಂಡ ಧೈರ್ಯದ ಸ್ಟೂಡೆಂಟ್ಗಳು ಇರ್ತಾರೆ. ಯಾಕಂದರೆ ನಾನು ಓದಿರಲಿಲ್ಲ ಅಂದ್ರೂ ನಾನು ಪಾಸಾಗಿ ಬರ್ತೀನಿ, ನಾನು ಓದಿರಲಿಲ್ಲ ಅಂದರೂ ಪಾಸಾಗಿ ಬರ್ತೀನಿ ಅನ್ನೋರು ಸಹ ಇರ್ತಾರೆ. ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಕೂತಾಗ ಗೊತ್ತಾಗುತ್ತೆ, ಆ ಕ್ವಶನ್ ಪೇಪರ್ ಕೈಯಾಗ ಕೊಟ್ಟಾಗ ಗೊತ್ತಾಗುತ್ತೆ, ಅಯ್ಯೋ ಓದಿದ್ರೆ ಚೆನ್ನಾಗಿತ್ತು, ಯಾಕಂದರೆ ಇದು ಪಾಸಾಗುವ ಒಂದು ಕ್ವಶನ್ ಪೇಪರ್ ಅಲ್ಲ ಅನ್ನೋದು. ಆದರೆ ಓದಿದವರು ಏನಪ್ಪ ಅಂದರೆ ಕಾನ್ಫಿಡೆಂಟ್ ಇರಲಿ, ಯಾಕಂದರೆ ಖಂಡಿತವಾಗಲೂ ಒಂದು ಈ ಸಾರಿ ಟಿ ಇ ಟಿ ಆಗುತ್ತೆ, ನಾನು ಟಿ ಇ ಟಿ ಸರ್ಟಿಫಿಕೇಟ್ ಹಿಡ್ಕೊಂಡು ಮನೆಗೆ ಬಂದೇ ಬರ್ತೀನಿ ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಕೊಂಡ್ರೆ ಖಂಡಿತವಾಗಲೂ ಆಗುತ್ತೆ. ಯಾಕಂದರೆ ಓದಿಲ್ಲ ಅಂದರೆ ಕಾನ್ಫಿಡೆಂಟ್ ಇರಬಾರ್ದು, ಓದಿದರೆ ಅಂದರೆ ಕಾನ್ಫಿಡೆಂಟ್ ಇದ್ದೇ ಇರಬೇಕು. ಕಾನ್ಫಿಡೆಂಟ್ ಇದ್ದರೆ ಮಾತ್ರ ನಮ್ಮ ಈ ಒಂದು ಪರೀಕ್ಷೆಯನ್ನು ಪಾಸ್ ಮಾಡ್ಕೋಬಹುದು. ಕೆಲವೊಂದು ಜನಕ್ಕೆ ಎಷ್ಟೋ ಓದಿರ್ತಾರೆ, ಎಲ್ಲ ಏನಪ್ಪ ಅಂದ್ರೆ ಬುಕ್ಸ್ಗಳನ್ನು ಮುಗಿಸಿರ್ತಾರೆ, ಅದು ಎಲ್ಲ ಅಧ್ಯಾಯಗಳನ್ನು ಮುಗಿಸಿರ್ತಾರೆ, ರಿವಿಷನ್ ಮಾಡಿರ್ತಾರೆ. ಆದರೆ ತಮ್ಮ ಗೆಳತಿಗೆ ಗೆಳತಿಯರ ಮುಂದೆ ಏನಪ್ಪ ಅಂದರೆ ಅಯ್ಯೋ ನಂದು ಇದು ಈ ಸರಿ ಏನಪ್ಪ ಅಂದರೆ ಈ ಒಂದು ಟಿ ಇ ಟಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಎಲ್ಲ ಓದಿದ್ದೀನಿ, ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಈ ಒಂದು ನೆಗೆಟಿವ್ ಥಾಟ್ಸ್ ಏನಿರುತ್ತಲ್ಲ, ಖಂಡಿತವಾಗ್ಲೂ ಓದಿದವರು ಸಹ ಏನಪ್ಪ ಅಂದರೆ ಈ ಒಂದು ಪರೀಕ್ಷೆಯನ್ನು ಪಾಸ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಏನಪ್ಪ ಅಂದರೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇರಲಿ. ಮತ್ತು ಏನಪ್ಪ ಅಂದ್ರೆ ನೆಗೆಟಿವ್ ಥಿಂಕನ್ನು ಬಿಡಿರಿ. ಯಾಕಂದ್ರೆ ಎಷ್ಟೋ ಜನ ನೋಡಿರಿ ಇಲ್ಲಿ.
ಓದಿಲ್ದ ಓದಿದ್ದಿಲ್ಲ ಅಂದ್ರೂ, ಆ ಒಂದು ಪರೀಕ್ಷೆಯ ವೇಳೆಯಲ್ಲಿ ಅವರು ಓದಿಲ್ಲ ಅಂದ್ರೂ, ಹಳೆಯ ವಿಷಯಗಳನ್ನ ಓದಿದಾಗ, ನಾವು ಯಾವತ್ತೂ ಓದ್ತಾ ಇರು ಇರೋದ್ರಿಂದ ಆ ಒಂದು ವೇದಲ್ಲಿ ಏನಪ್ಪ ಅಂದ್ರೆ ಈ ಟಿ ಇ ಟಿಯನ್ನು ಸಾಕಷ್ಟು ಜನ ಪಾಸ್ ಆಗಿದ್ದಾರೋ ಉಂಟು. ಕೆಲವೊಂದು ಏರಿಯಾದಲ್ಲಿ ಕೆಲವೊಂದು ಕ್ವಶನ್ ಪೇಪರ್ ಈಸಿಯಾಗಿ ಬಂದಿದೆ. ಈಗ ಒಂದು ಎರಡು ವರ್ಷ ಆಯಿತು, ತುಂಬ ಆಳವಾಗಿ ಇರ್ತಕ್ಕಂಥ ಕ್ವಶನ್ ಪೇಪರನ್ನು ಕೇಳ್ತಾ ಇದ್ದಾನೆ, ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ಏನಿರಲಿ, ಫಸ್ಟು ಕಾನ್ಫಿಡೆಂಟ್ ಇರಲಿ. ಇದು ಒಂದು ಒಳ್ಳೆಯ ಅವಕಾಶ, ಉಪಯೋಗ ಮಾಡಿಕೊಳ್ಳ್ರಿ. ಹೌದ್ರಿ, ಇದು ಒಳ್ಳೆಯ ಒಂದು ಅವಕಾಶ. ಯಾಕಂದ್ರೆ ನಿಮಗೆ ತಿಳಿದಂಗೆ ಇದೇ ಇದೇ ಈಗಲೇ ನೀವು ಆನ್ಲೈನ್ ಪರೀಕ್ಷೆಯನ್ನು ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಆದರೆ ಆನ್ಲೈನ್ ಪರೀಕ್ಷೆ ಈಗ ಇಲ್ಲ. ಯಾಕಂದರೆ ಇದು ಆಫ್ಲೈನ್ ಪರೀಕ್ಷೆ ಇರೋದ್ರಿಂದ. ಆಫ್ಲೈನ್ ಆನ್ಲೈನ್ಗೆ ಏನು ವ್ಯತ್ಯಾಸ ಇರಲ್ಲ, ಆದರೆ ಅಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ. ಯಾಕಂದರೆ ಕೆಲವೊಂದು ಜನರಿಗೆ ಇದು ಕಂಪ್ಯೂಟ್ರ್ ಉಪಯೋಗ ಅಷ್ಟು ಏನಪ್ಪ ಅಂದರೆ ಗೊತ್ತಿರಲ್ಲ, ಮತ್ತು ಸಾಕಷ್ಟು ಮಿಸ್ಟೇಕ್ಗಳನ್ನು ಮಾಡಬೇಕಾಗತ್ತೆ. ಅದಕ್ಕೆ ಇಲ್ಲಿ ಆಫ್ಲೈನ್ ಅಂದರೆ ನಮಗೆ ಒಂದು ಅಲ್ಲಿ ಸಮಯ ಓಡ್ತಾ ಇರುತ್ತೆ, ಇಲ್ಲಿ ಸಮಯವೂ ಓಡ್ತಾ ಇರುತ್ತೆ, ಅಷ್ಟು ಗೊತ್ತಾಗಲ್ಲ. ಆದರೆ ಏನಪ್ಪ ಅಂದರೆ ಆಫ್ಲೈನ್ ಒಳ್ಳೆಯದು ಅನ್ನೋ ಒಂದು ಅಭಿಪ್ರಾಯದಿಂದ ಇದೊಂದು ಲಾಸ್ಟ್ ಎಕ್ಸಾಮ್ ಇದೆ ಆಫ್ಲೈನ್ದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಆನ್ಲೈನ್ ಎಕ್ಸಾಮ್ ಇದೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಆದರೆ ಇದೊಂದು ಒಳ್ಳೆಯ ಅವಕಾಶ. ಯಾಕಂದರೆ ಈಗ ಕಾಲ್ಫಾರ್ಮ್ ಐತಿ. ಯಾಕಂದ್ರೆ ಈಗ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಕರೆದಿದ್ರೇನು ಆ ಒಂದು ಆವಾಗಿಂದ ಇಪ್ಪತ್ತೆರಡು, ಒಂದು ಐದು ವರ್ಷ ಆಯಿತು ಕಾಲ್ಫಾರ್ಮ್ ಇಲ್ಲ. ಹೀಗಾಗಿ ಇನ್ನೂ ಯಾವಾಗ ಕರಿತಾನೋ ಗೊತ್ತಿಲ್ಲ, ಕರಿತಾನೆ ಅಂತ ಹೇಳ್ತಾ ಇದ್ದಾರೆ. ಇದು ಟಿ ಇ ಟಿ ಮುಗಿದ ತಕ್ಷಣವೇ ಕಾಲ್ಫಾರ್ಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಅವಕಾಶ, ಬಿಡೋಕೆ ಹೋಗ್ಬೇಡ್ರಿ ಟೀಚರ್ ಆಗುವ ಕನಸು ಕಂಡವರಿಗೆ. ಅದಕ್ಕೆ ಏನಪ್ಪ ಅಂದ್ರೆ ಈ ಒಂದು ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡ್ಕೊಳ್ರಿ. ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ನಾವು ಏನಪ್ಪ ಅಂದ್ರೆ ಈ ಎಕ್ಸಾಮ್ಗೆ ಹೋಗಬೇಕಾಗತ್ತೆ. ಅಂದರೆ ಇದೊಂದು ಒಳ್ಳೆಯ ಅವಕಾಶ. ಯಾಕಂದ್ರೆ ಇದು ಮಿಸ್ ಆದರೆ ನಾವು ಏನಪ್ಪ ಅಂದ್ರೆ ಜಿ ಪಿ ಎಸ್ ಟಿ ಆರ್ಗೆ ಅಥವಾ ಸಿ ಇ ಟಿಗೆ ನೀವು ಅರ್ಹತೆಯನ್ನು ಪಡೆಯಲ್ಲ. ಅರ್ಹತೆ ಪಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಾನು ಬಿ ಎಡ್ ಮುಗಿಸಿ ಏನಾಗುತ್ತೆ, ವೇಸ್ಟ್ ಆಗುತ್ತೆ ಅನ್ನೋ ಒಂದು ಮನೋಭಾವನೆ ಬರುತ್ತೆ. ಹಾಗೇ ಎಲ್ಲರ ಮನೆಯಲ್ಲೂ ಸಹ ಏನು ತುಚ್ಛವಾಗಿ ಕಾಣೋಕೆ ಏನಪ್ಪ ಅಂದರೆ ಅದು ಎಷ್ಟು ಪರಿಣಾಮ ಬೀರುತ್ತೆ ಅಂದರೆ ಅದು ಮುಗಿಸಿದವ್ರಿಗೆ ಗೊತ್ತಾಗುತ್ತೆ. ಅದು ಯಾವ ಯಾಕೆ ಈ ಲೈನ್ಗೆ ಬಂದೀವಿ ಅನ್ನೋ ಒಂದು ಮನೋಭಾವನೆಯೂ ಸಹ ಏನಪ್ಪ ಅಂದರೆ ಎಲ್ಲರ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಅದಕ್ಕೆ ಏನಪ್ಪ ಅಂದರೆ ಇದೊಂದು ಒಳ್ಳೆಯ ಅವಕಾಶ. ರೈಲ್ವೆ ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ ಆಗುತ್ತೆ, ಮತ್ತು ಏನಪ್ಪ ಅಂದರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ ಆಗುತ್ತೆ. ಟಿ ಇ ಟಿ ಪರೀಕ್ಷೆ ಮುಗಿದ ಮೇಲೆ ಅಯ್ಯೋ ನಾನು ಓದಬೇಕಾಗಿತ್ತು, ನಾನು ಪಾಸಾಗಿದ್ದರೆ ಹೀಗಾಗುತ್ತಿತ್ತಲ್ಲ, ನಾನು ಈ ನಂದು G P S T R ಆಗ್ತಿತ್ತಲ್ಲ ಅನ್ನೋ ಒಂದು ಮನೋಭಾವನೆ ನಿಮ್ಮಲ್ಲಿ ಮೂಡುತ್ತೆ. ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಇನ್ನೂ ಒಂದು ಏನಪ್ಪ ಅಂದರೆ ಟೂ ಡೇಸ್ ಐತಿ, ಟೂ ಡೇಸ್ದಲ್ಲಿ ಸಿಲ್ಯಾಬಸ್ ಅಂತೂ ಕವರ್ ಆಗಲ್ಲ. ಇದ್ದಿದ್ದನ್ನು ನೀವು ಏನು ಮಾಡ್ಬೋದು, ಅದನ್ನು ರಿವಿಷನನ್ನು ಮಾಡ್ಕೋಬೋದು. ಕಾನ್ಫಿಡೆಂಟ್ ಇರಲಿ, ಭಯ ಪಡೋಕೆ ಹೋಗ್ಬೇಡ್ರಿ. ಮತ್ತು ಏನಪ್ಪ ಅಂದ್ರೆ ಈಗ ಇದು ನಿಮ್ಗೆ ಆಗಲಿಲ್ಲ ಅಂದರೆ ಇನ್ನೊಂದು ಒಳ್ಳೆಯ ಅವಕಾಶ ನಿಮ್ಗೆ ಕೊಟ್ಟಾನ. ಯಾಕಂದ್ರೆ ಇದೇ ಸಂದರ್ಭದಲ್ಲಿ ಯಾವಾಗೂ ಇದೇ ಸಂದರ್ಭದಲ್ಲಿ ಕರೆಯಂಗಿಲ್ಲವ. ಇತ್ತಾಗ ಟಿ ಇ ಟಿನೂ ಕರೆದಾನು, ಇತ್ತಾಗ ಏನಪ್ಪ ಅಂದರೆ ಸಿ ಟಿ ಇ ಟಿಯನ್ನು ಕಾಲ್ಫಾರ್ಮ್ ಮಾಡ್ಯಾನು. ಸಿ ಟಿ ಇ ಟಿ ಒಂದು ಒಳ್ಳೆಯ ಅವಕಾಶ ನಿಮಗೆ ಕೊಟ್ಟಾನು. ಈ ಸಿ ಟಿ ಇ ಟಿಯನ್ನು ಬಿಡೋಕೆ ಹೋಗ್ಬೇಡ್ರಿ. ಒಂದು ವೇಳೆ ನಮಗೆ ನಾ ಈ ಟಿ ಇ ಟಿಯನ್ನು ಪಾಸ್ ಮಾಡೋಕ್ಕಾಗಲಿಲ್ಲ, ನನಗೆ ಸಿಲ್ಯಾಬಸ್ಸು ನಾನು ಓದಲಿಲ್ಲ, ಅಭ್ಯಾಸ ಮಾಡಲಿಲ್ಲ ಅನ್ನೋರು ಸಿ ಟಿ ಇ ಟಿಯನ್ನು ನೀವು ಏನು ಮಾಡ್ಬೋದು, ಖಂಡಿತವಾಗ್ಲೂ ಇದನ್ನು ಎಕ್ಸಾಮ್ಗೆ ಹಾಕ್ರಿ. ಅಂದರೆ ಇದಕ್ಕೆ ಸ್ವಲ್ಪ ನಮಗೆ ಏನಾಗುತ್ತೆ, ಕನ್ನಡ ಮೀಡಿಯಮ್ ಇದ್ದವರಿಗೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಸಿ ಟಿ ಇ ಟಿ. ಯಾಕಂದರೆ ಅದು ಇಂಗ್ಲೀಷು ಮತ್ತು ಹಿಂದಿ ವಿಭಾಗದಲ್ಲಿ ಇರೋದರಿಂದ ಅದು ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆದರೆ ಏನಿಲ್ಲ, ಓದಿದರೆ ಖಂಡಿತವಾಗ್ಲೂ ಅದು ಸಹ ನಮಗೆ ಈಜಿ ಆಗುತ್ತೆ. ಅಲ್ಲಿ ನೈನ್ ಅಲ್ಲಿಯೂ ಸಹ ಏನಪ್ಪ ಅಂದರೆ ಒಳ್ಳೆಯ ಮಾರ್ಕ್ಸನ್ನು ನೀವು ತೆಗೆದುಕೊಂಡ್ರೆ ಇದು ಎರಡಕ್ಕೆ ಬೆನಿಫಿಟ್ ಐತ್ರಿ. ಸಿ ಟಿ ಇ ಟಿ ಅಂದರೆ ಕೇಂದ್ರ ಸರ್ಕಾರಕ್ಕೂ ಕರ್ತಿರ್ತಕ್ಕಂಥ ಎಲ್ಲ ನವೋದಯ ಆಗಲಿ, ಎಲ್ಲ ವಿಷಯ ನವೋದಯ ಸ್ಕೂಲ್ಗಳಾಗಲಿ, ಇವು ಸೆಂಟ್ರಲ್ ಗೌರ್ಮೆಂಟ್ ಏಕಲವ್ಯ ಆಗಲಿ, ಇಂಥ ಎಲ್ಲ ಕ ಶಾಲೆಗಳಿಗೆ ಇದು C T E T eligibility test ಇದು ಬೇಕೇ ಬೇಕಾಗುತ್ತೆ. ಮತ್ತು ಇದು ಸ್ಟೇಟ್ ಗೌರ್ಮೆಂಟಿಗೂ ನಮಗೆ ಅನ್ವಯ ಆಗುತ್ತೆ. ಈಗ ನಾವು ಟಿ ಇ ಟಿ ಪಾಸ್ ಆಗಬೇಕೇ ಅನ್ನೋದೇನಿಲ್ಲ, ಇದು ಸಿ ಟಿ ಇ ಟಿ ಒಂದು ಪಾಸ್ ಆದರೆ ಸ್ಟೇಟ್ ಗೌರ್ಮೆಂಟಿಗೂ ಆಗುತ್ತೆ ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೂ ಆಗುತ್ತೆ. ಹೀಗಾಗಿ ಒಳ್ಳೆಯ ಅವಕಾಶವನ್ನು ನಿಮ್ಗೆ ಕೊಟ್ಟಾನು. ಅದಕ್ಕೆ ಏನು ಮಾಡಿರಿ, C T E T exam ಇದು ಆಗಲ್ಲ ಅನ್ನೋರು ಸಿ ಟಿ ಇ ಟಿಗೆ ಹಾಕ್ಬೋದು. ಇನ್ನೂ ಟೈಮ್ ಇದೆ, ಡಿಸೆಂಬರ್ ಹದಿನೈದು ಅಂತ ಹೇಳಿದ್ದಾರೆ. ಇನ್ನೂ ನಮ್ಮ ಒಂದು ಎಕ್ಸಾಮನ್ನು ಅಂದರೆ ಅಪ್ಲಿಕೇಶನ್ ಹಾಕೋಕ್ಕೆ ಡಿಸೆಂಬರ್ ಹದಿನೈದು ಅಂತ ಹೇಳಿದ್ದಾರೆ. ಹಾಗಾಗಿ ಏನು ಮಾಡ್ಬೋದು ನೀವು, ಇನ್ನೂ ಇದನ್ನು ಈ ಎಕ್ಸಾಮನ್ನು ಹಾಕ್ಬೋದು. ಇದು ಆಗಲ್ಲ ಅನ್ನೋರು ಅಲ್ಲೇ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಈ ಅವಕಾಶವನ್ನು ಮಿಸ್ ಮಾಡ್ಕೋಬೇಡ್ರಿ. ಒಂದು ವೇಳೆ ಈ ಅವಕಾಶ ಇದು ಹೋಯಿತು ಅಂದರೆ ಏನೂ ಮಾಡೋಕ್ಕಾಗಲ್ಲ, ಎಚ್ಚೆತ್ತುಕೊಳ್ರಿ. ಇದನ್ನು ನಾನು ಮಾಡೋಕ್ಕಾಗಲ್ಲ ಅನ್ನೋರು ಸಿ ಟಿ ಇ ಟಿಯನ್ನು ನೀವು ಹಾಕೋಬೋದು. ಒಂದು ವೇಳೆ ಬರೀರಿ ಇದನ್ನು ಟಿ ಇ ಟಿಯನ್ನು ಈಗ ಪೇ ಬರೀರಿ, ಬಂದು ಕ್ವಶನ್ ಪೇಪರನ್ನು ಚೆಕ್ ಮಾಡ್ಕೊಳ್ರಿ. ಚೆಕ್ ಮಾಡ್ಕೊಂಡು ಅಲ್ಲಿ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ನೇರವಾಗಿ ಈ ಒಂದು ಸಿ ಟಿ ಇ ಟಿ ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ಯಾಕಂದ್ರೆ ಕಾಲ್ ಫಾರ್ಮ್ ಐತ್ರಿ, ಆಮೇಲೆ ತಪ್ಪಿಸ್ಕೊಂಡ್ಮೇಲೆ ಇದು ಎಷ್ಟೋ ಸರಿ ನಾವು ಇದನ್ನು ಮಿಸ್ ಮಾಡ್ಕೊಂಡಿವಿ. ಒಂದು ಸರಿ ನಿಮಗೆ ಹೇಳಬೇಕಾದ್ರೆ ಟಿ ಇ ಟಿಯನ್ನು ನನ್ನದೇ ಪಾಸ್ ಆಗಿರಲಿಲ್ಲ, ಆದರೆ ಸಿ ಇ ಟಿಯನ್ನು ಕರೆದಾಗ ನಮಗೆ ಎಷ್ಟು ಏನಪ್ಪ ಅಂದ್ರೆ ನೋವಾಗಿತ್ತು ಅನ್ನೋದು ನನಗೆ ಮಾತ್ರ ಗೊತ್ತು. ಅದಕ್ಕೇನಪ್ಪ ಅಂದ್ರೆ ಬಿ ಎಡ್ ಮುಗಿಸಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಸಹ ಈ ಸಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ರಿ. ಯಾಕಂದ್ರೆ ಸದ್ಯ ಕಾಲ್ಫಾರ್ಮ್ ಐತಿ ಸಿ ಇ ಟಿಯನ್ನು ನೀವು ಬರ್ಯಾಕ. ಅದಕ್ಕೆ ಅನೇಕ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಏನಪ್ಪ ಅಂದ್ರೆ ತುಂಬ ನೋವನ್ನು ಪಡ್ಕೋಬೇಕಾಗತ್ತೆ. ಟಿ ಇ ಟಿಯನ್ನು ಪಾಸ್ ಮಾಡ್ಕೊರಿ. ಟಿ ಇ ಟಿಯನ್ನು ಪಾಸ್ ಮಾಡಿ ಆಗಲಿಲ್ಲ ಅಂದರೆ ಸಿ ಟಿ ಇ ಟಿಯನ್ನು ಕಟ್ಟಿ ನೀವು ಸಿ ಇ ಟಿಯನ್ನು ಬರಿಬೋದು. ಮತ್ತು ಇನ್ನೇನಪ್ಪ ಅಂದ್ರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ಅಂದ್ರೆ ನೀವು ಕಂಡಂಥ ಕನಸು ನನಸಾಗಲಿ. ಮ ಈಗೆಲ್ಲ ಫಾಲೋ ಈ ಎಲ್ಲ ಅಂಶಗಳನ್ನ ಫಾಲೋ ಮಾಡ್ಕೊಂಡು ಏನಪ್ಪ ಅಂದ್ರೆ ನೀವೆಲ್ಲರೂ ಏನಪ್ಪ ಅಂದ್ರೆ ಎಕ್ಸಾಮ್ಗೆ ಹೋಗಿ ಬನ್ನಿ, ಒಳ್ಳೆಯದಾಗಲಿ ಎಲ್ಲರಿಗೂ. ಏನಪ್ಪ ಅಂದ್ರೆ ಒಳ್ಳೆಯ ಮಾರ್ಕ್ಸನ್ನು ಬರಲಿ ಅಂಥೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಆಲ್ the best ಎಲ್ಲರಿಗೂ.